ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಬಿಜೆಪಿಯನ್ನ ಸೋಲಿಸಬೇಕು ಅಂತ ಇಂಡಿ ಮೈತ್ರಿಕೂಟ ಹರಸಾಹಸ ಪಡ್ತಾ ಇದೆ. ಆದರೆ ಅವರ ಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗ್ತಾ ಇಲ್ಲ. ಇಂಡಿ ಮೈತ್ರಿಕೂಟದ ಸಾರಥಿಯ ಹಾಗೆ ಓಡಾಡಿಕೊಂಡಿದ್ದ bhihar ದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮೈತ್ರಿಕೂಟಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿ ಈಗಾಗಲೇ ಎನ್ ಡಿ ಎ ಸೇರಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಇಂಡಿ ಮೈತ್ರಿಕೂಟದಿಂದ ಮತ್ತೊಂದು ಪಕ್ಷ ಹೊರಬೀಳ್ತಾ ಇದ್ದು ಬಿಜೆಪಿ ವಿರುದ್ಧದ ಒಕ್ಕೂಟಕ್ಕೆ ಹಿನ್ನಡೆ ಆಗ್ತಾ ಇದೆ. ಉತ್ತರ ಪ್ರದೇಶದ ರಾಷ್ಟ್ರೀಯ ಲೋಕದಳ ಬಿಜೆಪಿ ಜೊತೆ ಕೈ ಜೋಡಿಸುವ ಎಲ್ಲಾ ಸಾಧ್ಯತೆಗಳಿವೆ. ಹಾಗಾದ್ರೆ ಆರ್ ಎಲ್ ಡಿ ಜೊತೆಗಿನ ಮೈತ್ರಿಯಿಂದ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಲಾಭ ಆಗುತ್ತೆ? ಈ ಮೈತ್ರಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ನಂಬರ್ ಅನ್ನ ಹೆಚ್ಚು ಮಾಡುತ್ತಾ? ಕಾಂಗ್ರೆಸ್ಗೆ ಇದರಿಂದ ಹೇಗೆ ಹಿನ್ನಡೆ ಆಗಲಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ದೆಹಲಿ ಗದ್ದುಗೆಯನ್ನು ಹಿಡಿಬೇಕು ಅಂದ್ರೆ ಉತ್ತರ ಪ್ರದೇಶವನ್ನ ಗೆಲ್ಲಬೇಕು ಅನ್ನೋ ಮಾತಿದೆ. ಹೀಗಾಗಿ ಎನ್ ಡಿ ಎ ಹಾಗೂ ಇಂಡಿ ಮೈತ್ರಿಕೂಟಗಳು ಉತ್ತರ ಪ್ರದೇಶವನ್ನ ಗೆಲ್ಲೋದಕ್ಕೆ ಭರ್ಜರಿ ಪ್ಲಾನ್ ಅನ್ನ ಮಾಡಿವೆ. ಬಿಜೆಪಿ ಏನೋ ರಾಮ ಮಂದಿರದ ಉದ್ಘಾಟನೆ ನಂತರ ನಾಗಾಲೋಟದಲ್ಲಿ ಓಡ್ತಾ ಇದ್ರೆ ಇಂಡಿ ಮೈತ್ರಿಕೂಟಕ್ಕೆ ಒಂದರ ಮೇಲೆ ಒಂದರಂತೆ ಸಮಸ್ಯೆಗಳು ಎದುರಾಗ್ತಲೇ ಇವೆ. ಇತ್ತೀಚೆಗಷ್ಟೇ India ಮೈತ್ರಿಕೂಟವನ್ನ ತೊರೆದು ನಿತೀಶ್ ಕುಮಾರ್ ಬಿಜೆಪಿಯನ್ನ ಸೇರಿದ್ದಾರೆ. ಈಗ ಅದೇ ಸಾಲಿಗೆ ಉತ್ತರ ಪ್ರದೇಶದ ರಾಷ್ಟ್ರೀಯ ಲೋಕದಳ ಕೂಡ ಸೇರ್ಪಡೆ ಆಗ್ತಾ ಇದೆ. ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಕ್ಷದೊಂದಿಗೆ ಆರ್ ಎಲ್ ಡಿ ನಾಯಕ ಜಯಂತ್ ಚೌಧರಿ ಗುರುತಿಸಿಕೊಂಡಿದ್ರು. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ಸಮಾಜವಾದಿ ಪಕ್ಷ ಹಾಗೂ ಆರ್ ಎಲ್ ಡಿಗಳು ಜೊತೆಯಾಗಿ ಎದುರಿಸಿದ್ವು. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನ ಸಮಾಜವಾದಿ ಪಕ್ಷ, ಆರ್ ಎಲ್ ಡಿ ಹಾಗೂ ಬಿ ಎಸ್ ಪಿಗಳು ಜೊತೆಯಾಗಿ ಎದುರಿಸಿದ್ವು. ಆದರೆ ಈ ಬಾರಿ ಇಂಡಿ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್, ಸಮಾಜವಾದಿ ಪಕ್ಷ ಹಾಗೂ ಆರ್ ಎಲ್ ಡಿಗಳು ಮಾತ್ರ ಜೊತೆ ಇದ್ವು. ಬಿ ಎಸ್ ಪಿಯನ್ನ ಮೈತ್ರಿಕೂಟದಿಂದ ದೂರ ಇಡಲಾಗಿತ್ತು. ಆದರೆ ಇದೀಗ ಆರ್ ಎಲ್ ಡಿ ಇಂಡಿ ಮೈತ್ರಿಕೂಟಕ್ಕೆ ಶಾಕ್ ಕೊಟ್ಟಿದೆ. ಮೂರನೇ ಅವಧಿಗೆ ಅಧಿಕಾರ ಹಿಡಿಯೋದಕ್ಕೆ ಸಿದ್ಧ ಆಗ್ತಾ ಇರೋ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಮುಂದಡಿಯನ್ನ ಇಡ್ತಾ ಇದೆ. ಈಗಾಗಲೇ ಆರ್ ಎಲ್ ಡಿ ಹಾಗೂ ಬಿಜೆಪಿ ಮೈತ್ರಿ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜಯಂತ್ ಚೌಧರಿ ಅವರ ಪಕ್ಷಕ್ಕೆ ಎರಡು ಲೋಕಸಭಾ ಟಿಕೆಟ್ಗಳನ್ನ ಹಾಗೂ ಕೇಂದ್ರದಲ್ಲಿ ಒಂದು ಸಚಿವ ಸ್ಥಾನವನ್ನ ಕೊಡೋದಕ್ಕೆ ಬಿಜೆಪಿ ಒಪ್ಪಿದೆ ಅಂತ ಹೇಳಲಾಗ್ತಾ ಇದೆ. ಯುಪಿಯ ಬಾಗ್ಪತ್ ಹಾಗೂ ಬಿಜ್ನೋರ್ ಕ್ಷೇತ್ರಗಳಲ್ಲಿ ಆರ್ ಎಲ್ ಡಿ ಸ್ಪರ್ಧೆ ಮಾಡಲಿದೆ. ಇದರ ಜೊತೆಗೆ ಆರ್ ಎಲ್ ಡಿಗೆ ಒಂದು ರಾಜ್ಯಸಭಾ ಸ್ಥಾನ ಕೂಡ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, bhihar ದಲ್ಲಿ ಹೂಡಿದ ತಂತ್ರವನ್ನೇ ಬಿಜೆಪಿ ಉತ್ತರ ಪ್ರದೇಶದಲ್ಲೂ ಕೂಡ ಹೂಡಿದೆ. ಇಲ್ಲಿ ಮಾಜಿ ಪ್ರಧಾನಿ ಹಾಗೂ ಹಿಂದುಳಿದ ಹಾಗೂ ರೈತ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದ ಚೌಧರಿ ಚರಣ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನ ಬಿಜೆಪಿ ಕೊಟ್ಟಿದೆ. ಇದು ಉತ್ತರ ಪ್ರದೇಶದಲ್ಲಿನ ರಾಜಕೀಯವನ್ನ ಬುಡಮೇಲು ಮಾಡ್ತಾ ಇದ್ದು, ಜಯಂತ್ ಚೌಧರಿ ವಿಧಿ ಇಲ್ಲದೆ ಎನ್ ಡಿ ಎ ಜೊತೆ ಹೋಗುವಂತೆ ಮಾಡ್ತಾ ಇದೆ. ಗೆಳೆಯರೆ, ಹಾಗೆ ನೋಡಿದ್ರೆ ಉತ್ತರ ಪ್ರದೇಶದಲ್ಲಿ ಜಾಟರು ಹಾಗೂ ಯಾದವರು ನಿರ್ಣಾಯಕ ಸ್ಥಾನದಲ್ಲಿದ್ದಾರೆ. ಆರ್ ಎಲ್ ಡಿಯ ಬಗ್ಗೆ ಜಾಟ್ ಸಮುದಾಯಕ್ಕೆ ಹೆಚ್ಚು ಒಲವಿದ್ದು, ಅವರು ಚೌಧರಿ ಚರಣ್ ಸಿಂಗ್ ಇದ್ದಾಗಲಿಂದಲೂ ಆರ್ ಎಲ್ ಡಿಯ ಜೊತೆ ಗುರುತಿಸ್ಕೊಳ್ತಾ ಇದ್ದಾರೆ. ಸೊ ಈಗ ಬಿಜೆಪಿ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಡೋದ್ರ ಮೂಲಕ ಜಾಟ್ ಸಮುದಾಯದ ಮತಗಳನ್ನ ತಮ್ಮ ಕಡೆಗೆ ಸೆಳೆಯುವ ಪ್ರಯತ್ನವನ್ನ ಮಾಡಿದೆ. ಇದರ ಮುನ್ಸೂಚನೆಯನ್ನ ಅರಿತಿರುವ ಆರ್ ಎಲ್ ಡಿ ನಾಯಕ ಜಯಂತ್ ಚೌಧರಿ ಇಂಡಿ ಮೈತ್ರಿಕೂಟದ ಜೊತೆ ಇದ್ರೆ ತನಗೆ ನಷ್ಟ ಅನ್ನೋದನ್ನ ಅರ್ಥಕೊಂಡಿದ್ದಾರೆ. ಹೀಗಾಗಿ ಅವರು ಎನ್ ಡಿ ಎ ಜೊತೆ ಕೈ ಜೋಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇಲ್ಲಿ ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಆರ್ ಎಲ್ ಡಿ ತಕ್ಕ ಮಟ್ಟಿನ ಪ್ರಭಾವವನ್ನ ಹೊಂದಿದೆ. ಜಾಟ್ ಸಮುದಾಯದ ಪ್ರಭಾವ ಇರುವ ಈ ಭಾಗದಲ್ಲಿ ಕಳೆದ ಬಾರಿ ಬಿಜೆಪಿಗೆ ಸ್ವಲ್ಪ ಮಟ್ಟಿನ ಶಾಕ್ ಆಗಿತ್ತು. ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಉತ್ತರ ಪ್ರದೇಶದಲ್ಲಿ ಹದಿನಾರು ಸ್ಥಾನಗಳನ್ನ ಸೋತಿತ್ತು. ಅದರಲ್ಲಿ ಏಳು ಸೀಟ್ಗಳು ಪಶ್ಚಿಮ ಉತ್ತರ ಪ್ರದೇಶದ್ದೇ ಆಗಿತ್ತು ಅನ್ನೋದು ವಿಶೇಷ. ಹೀಗಾಗಿ ಈ ಬಾರಿ ಪಶ್ಚಿಮ ಉತ್ತರ ಪ್ರದೇಶವನ್ನ ತಮ್ಮ ಕೈವಶ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ಈ ಮಾಸ್ಟರ್ ಪ್ಲಾನ್ ಅನ್ನು ರೂಪಿಸಿದೆ. ಅದು ಈಗ ವರ್ಕ್ ಆಗ್ತಾ ಇದ್ದು, ಜಯಂತ್ ಚೌಧರಿ ಬಿಜೆಪಿ ಜೊತೆ ಸೇರುವ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಗೆಳೆಯರೇ, ಇಲ್ಲಿ ಆರ್ ಎಲ್ ಡಿ ಮತ್ತು ಬಿಜೆಪಿಯ ಸಂಬಂಧ ಹೊಸದೇನೂ ಅಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಎರಡರ ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಒಟ್ಟಿಗೆ ಸ್ಪರ್ಧೆ ಮಾಡಿದ್ವು. ಹಾಗೆಯೇ ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಂತಹ ಆರ್ ಎಲ್ ಡಿ ಐದು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಹೀಗಾಗಿ ಇಲ್ಲಿ ಮೈತ್ರಿಕೂಟದಲ್ಲಿ ಯಾವುದೇ ಸಮಸ್ಯೆಗಳಿರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಳ್ಳೋದ್ರಿಂದ ಜಯಂತ್ ಚೌಧರಿ ಅವರ ಆರ್ ಎಲ್ ಡಿಗೂ ಕೂಡ ಲಾಭ ಇದೆ. ಅವರು ಕಳೆದ ಬಾರಿ ಒಂದೇ ಒಂದು ಸೀಟನ್ನು ಗೆಲ್ಲೋದಕ್ಕೆ ಕೂಡ ವಿಫಲ ಆಗಿದ್ರು. ಇನ್ನು ಈ ಬಾರಿ ಬಿಜೆಪಿ ಜೊತೆ ಹೋಗೋದ್ರಿಂದ ಒಂದೋ ಎರಡೋ ಸೀಟ್ಗಳನ್ನಾದರೂ ಗೆಲ್ಲುವಂತಹ ಸಾಧ್ಯತೆ ಇದೆ. ಅಲ್ಲದೆ ಒಂದು ರಾಜ್ಯಸಭಾ ಸ್ಥಾನ ಸಿಗುತ್ತೆ. ಇನ್ನು ಜಯಂತ್ ಚೌಧರಿಗೆ ಕೇಂದ್ರ ಸಚಿವ ಸ್ಥಾನದ ಆಫರ್ ಕೂಡ ಇದೆ. ಹೀಗಾಗಿ ಒಂದು ವೇಳೆ ಎನ್ ಡಿ ಎ ಮೈತ್ರಿಕೂಟವೇ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅಲ್ಲಿ ಆರ್ ಎಲ್ ಡಿಗೆ ಸಾಕಷ್ಟು ಲಾಭಗಳಿವೆ. ಹಾಗೇನೆ ಬಿಜೆಪಿಗೂ ಕೂಡ ಆರ್ ಎಲ್ ಡಿಯಿಂದ ಒಂದಷ್ಟು ಸಹಾಯ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಜಾಟ್ ಸಮುದಾಯದ ಎಲ್ಲರೂ ಕೂಡ ಆರ್ ಎಲ್ ಡಿ ಜೊತೆಗೆ ಇದ್ದಾರೆ ಅಂದ್ರೆ ಅತಿಶಯೋಕ್ತಿ ಆಗುತ್ತೆ. ಆದ್ರೆ ಆರ್ ಎಲ್ ಡಿಯಿಂದ ಒಂದಷ್ಟು ಮತಗಳು ಬಿಜೆಪಿ ಕಡೆಗೆ ವಾಲೋದು ಸುಳ್ಳೇನೂ ಅಲ್ಲ. ಹೀಗಾಗಿ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಬಲ ಇನ್ನಷ್ಟು ಹೆಚ್ಚಾಗಲಿದೆ. ಸೊ ಇಲ್ಲಿ ಆರ್ ಎಲ್ ಡಿ ಹಾಗೂ ಬಿಜೆಪಿ ಎರಡಕ್ಕೂ ಕೂಡ ವಿನ್ ಟು ವಿನ್ ಸಿಚುಯೇಷನ್ ಇದೆ. ಹೇಗೆ bhihar ದಲ್ಲಿ ಮಾಜಿ ಮುಖ್ಯಮಂತ್ರಿ ಹಿಂದುಳಿದ ವರ್ಗದ ನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನ ಕೊಡೋದ್ರ ಮೂಲಕ ನಿತೀಶ್ ಕುಮಾರ್ ರನ್ನ ಇಂಡಿ ಮೈತ್ರಿಕೂಟದಿಂದ ಹೊರಗೆ ಬರುವಂತೆ ಮಾಡಲಾಯಿತು, ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಮಾಜಿ ಪ್ರಧಾನಿ, ಭಾರತದ ಎರಡನೇ ಕಾಂಗ್ರೆಸ್ಸೇತರ ಪ್ರಧಾನಿ ಅನ್ನೋ ಹೆಗ್ಗಳಿಕೆಯೂ ಕೂಡ ಪಾತ್ರರಾಗಿದ್ದ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಡೋದ್ರ ಮೂಲಕ ಅಲ್ಲೂ ಕೂಡ ಇಂಡಿ ಮೈತ್ರಿಕೂಟವನ್ನ ಬಿಜೆಪಿ ಒಡೆದು ಹಾಕಿದೆ. ಇದು ಬಿಜೆಪಿಗೆ ಲಾಭ ತಂದ್ರೆ ಕಾಂಗ್ರೆಸ್ ಹಾಗೂ ಸಮಾಜವಾದಿ ಪಕ್ಷಕ್ಕೆ ನಷ್ಟವನ್ನು ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಇಲ್ಲಿ ಆರ್ ಎಲ್ ಡಿ ಹಾಗೂ ಬಿಜೆಪಿಯ ಮೈತ್ರಿ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಶಾಕ್ ಕೊಟ್ಟು ಕಮಲ ಹಿಡಿಯೋಕೆ ಹೊರಟಿರುವ ಆರ್ ಎಲ್ ಡಿಯ ಮುಖ್ಯಸ್ಥ ಜಯಂತ್ ಚೌಧರಿ ಅವರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.